ಯಾಕೆ ನಿಂಗಜ್ಜಿ ಸೆನಕ್ಕಿಲ್ವೇ? ಯಾಕೆ ಮಾಕ ಎಲ್ಲ ಇಳೆ ಬಿಡ್ಕೊಂಡು ಹಂಗೆ ಕೂಕೊಂಡಿದೀಯಾ? ಯಾಕೆ ಸೆನಕ್ಕಿಲ್ವೇ ನಿನ್ ಸೊಸೆ ದೇವ್ರಿಗೆ ಯಾತಂತೆ? ಏ ಸೆನಕೈನಿ ಕಣೆ ಕೆಂಚಮ್ಮ, ನನ್ನ ಸೊಸೆಗೆ ತಿರ್ಗ ಗಂಡಾತಂತೆ ಕಣೆ. ಅಯ್ಯೋ, ನಾನು ಮೂರನೇದಣ ಹೆಣ್ಣಾಗುತ್ತೆ ಅಂದ್ರೆ ಮೂರನೇದು ಗಂಡ ಆತಲ್ಲೇ. ನಮ್ಮ ಮನೆಯಾಗ ಯಾಕ ಹೆಣ್ಣು ಹುಡುಗರೇ ಆಗಂಗಿಲ್ಲ. ಅಯ್ಯೋ ದೇವ್ರಿ, ನಾನು ಯಾವ ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ದೆ ಕಣೆ, ಹೆಣ್ಣಾಗ್ಲಪ್ಪ ಹೆಣ್ಣಾಗ್ಲಪ್ಪ, ಹೆಣ್ಣಿಲ್ಲದ ಮನೆ ಮನೆನೇ ಅಲ್ಲ ಅಂತ ಹೇಳಿ ನಾನು ಅಯ್ಯೋ ಸೋ ದೇವ್ರಿಗೆ ಕೈ ಮುಕ್ಕೊಂಡಿದ್ದೆ. ಅವಳು ಎರಡಕ್ಕೆ ಆಪ್ರೇಷನ್ ಮಾಡಿಸ್ಕೆಂಪ್ನಿ ಅಂದ್ಲು ಕಣೆ. ನಾನು ಮೂರನೇದು ಹೆಣ್ಣು ಹುಡುಗಿ ಆಗ್ಲಿ ಕಣಮ್ಮ, ನನಗೂ ಎರಡು ಗಂಡು ಹುಡುಗರು, ನಿನ್ಗನ ನಿನ್ಗೂ ಎರಡು ಗಂಡೆ ಆದ್ರೆ ನಮ್ಮ ಮನೆಯಾಗ ಹೆಣ್ಣು ಹುಡುಗರಿಲ್ಲ ಅಂತ ನಾನು ಬೋಲ್ ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ದೆ ಕಣೆ, ಹೆಣ್ಣು ಪಿಳ್ಳೆ ಆಗ್ಲಿ ಅಂತ. ಅದು ಮೂರನೇದು ಗಂಟಾಗೈತಂತೆ ಹೋಗತ್ತ. ನನ್ಗಂತೂ ಗಂಡು ಹುಡುಗರು ನೋಡಿ ನೋಡಿ ಸಾಕಾಗೈತಿ. ಹ್ಞೂ, ಅದಕ್ಕೆ ಬೇಜಾರಾಗಿ ಹೋಗ್ಲಿಲ್ಲ ಏನಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೆ. ಮನೆಗೆ ಬಂದ್ಮೇಲೆ ಹೋಗ ನೋಡಕ್ ಹೋಗೇ ಇಲ್ಲ ಹೋಗತ್ತ. ಹ್ಞೂ, ನನಗೆ ಹೆಣ್ಣು ಪಿಳ್ಳೆ ಆಗ್ಲಿ ಎಂಬುದು ಬೋಲ್ ಆಸೆ ಇತ್ತು ಕಣೆ. ಥಾ, ಅವಳು ಎರಡಕ್ಕೆ ಆಪ್ರೇಷನ್ ಮಾಡಿಸ್ಕೆಂಪ್ನಿ ಅಂದ್ಲು ಕಣ. ಹಾಂ, ನೀನೇನಿ ಮೂರನೇದು ಹೆಣ್ಣು ಹುಡುಗಿ ಆಗಲಿ ಹೆಣ್ಣು ಹುಡುಗಿ ಆಗಲಿ ಅಂದಿ. ನಾನು ದೊಡ್ಡನ್ಗೂ ಇಲ್ಲ, ಅವನಿಗೂ ಎರಡು ಗಂಡು, ಇವ್ರಿಗೂ ಎರಡು ಗಂಡು ಆದ್ರೆ ನನಗೂ ಎರಡು ಗಂಡು, ಹೆಣ್ಣು ಹುಡುಗರು ಇಲ್ಲ ಅಂತ ನಾನು ಬೋಲ್ ಆಸೆಗಿದ್ದೆ ಕಣೆ. ಅಯ್ಯೋ, ಮೂರನೇದು ಗಂಡಾತಂತೆ, ಏನು ಮಾಡೋಣ, ಬರೇ ಗಂಡು ಹುಡುಗರು ಇದಾವಲ್ಲ ನಮ್ಮ ಮನೆಯಾಗೆ, ಒಂದು ಹೆಣ್ಣು ಪಿಳ್ಳಿ ಇರ್ಬೇಕು ಅಂತ ನಾನೇ ಬೋಲ್ ಆಸೆ ಕಣೆ, ಹೆಣ್ಣು ಹುಡುಗರು ಆಗಲಿ ಅಂತ. ಏನು ಮಾಡೋಣ, ದೇವ್ರಮ್ಮ ನಮ್ಗೆ ಹೆಣ್ಣು ಹುಡುಗರ್ನ ಕೊಡಂಗಿಲ್ವಲ್ಲೇ ಯಾಕನ? ಹಿಂಗೆ ನೋಡಿ ದೇವ್ರಂಬನ್. ಹ್ಞೂ, ಹೆಣ್ಣು ಬಗಸ್ತಾರಿಗೆ ಹೆಣ್ಣು ಕೊಡಲ್ಲ, ಗಂಡು ಬಗಸ್ತಾರಿಗೆ ಗಂಡು ಕೊಡಲ್ಲ. ಹ್ಞೂ, ಹೆಣ್ಣು ಬಗಸ್ತಾರಿಗೆ ಗಂಡಾಗುತ್ತೆ, ಗಂಡು ಬಗಸ್ತಾರಿಗೆ ಹೆಣ್ಣಾಗುತ್ತೆ. ಹಿಂಗೆ ದೇವ್ರಮ್ಮನ ಎಲ್ಲ ಉಲ್ಟಾ ಪಲ್ಟಾ ಮಾಡ್ತಾನೆ ಹೋಗತ್ತ. ಪಾಪ ನಿಂಗೆ ಕೈ ಅಂತೂ ಹೆಣ್ಣು ಹುಡುಗರು ಆಗ್ಲಿ ಅಂತ ಬೋಲ್ ಆಸೆಗಿತ್ತ ಅಲ್ಲಿ. ಯಾಕೆ ಕೆಂಚಜ್ಜಿ ನಿಂಗಜ್ಜಿ ಅಂಕು ಕಣೈತಂತ ಆತಂತೆ ಸೊಸೆ ದೇರ್ಗೆ ನಿಂಗಜ್ಜಿ ಆತಂತ ಕಣೆ ಲಸ್ಮಕ್ಕ, ತಿರ್ಗ್ ಗಂಡು ಹುಡ್ಗಾನೆ ಆತಂತೆ. ಏನ್ ಮಾಡನ್ ಬಾರಿ, ನನಗೆ ಬೇಜಾರತ್ತೆ ಸುಮ್ಮ ಕುಕ್ಕಂಡೈನಿ. ಹ್ಞೂ ಹೋಗತ್ತ, ನಾನು ಹೆಣ್ಣು ಪಿಳ್ಳ ಆಗ್ಲಿ ತನ್ನ ಮನೆಗೆ ಯಾಕ ಹೆಣ್ಣು ಹುಡುಗರೇ ಆಗಂಗಿಲ್ಲ ಕಣೆ ಲಸ್ಮಕ್ಕ, ನನಗೂ ಎರಡು ಗಂಡೇನಿ. ಆ ದೊಡ್ಡ ಸಸಿಗೂ ಅವಳಿಗೂ ಎರಡು ಗಂಡು, ಇವನು ಅವರು ಎರಡು ಆಪ್ರೇಷನ್ ಮಾಡಿಸ್ಕೊಂಡ್ರು, ನಿಮಗೂ ಎರಡು ಗಂಡಾದ್ರೆ ಸೆನಕ್ಕಿರಲ್ ಕಣಪ್ಪ, ಮೂರನೇದನ ಹೆಣ್ಣು ಹುಡುಗಿ ಆಗುತ್ತೆ ಬಿಡ್ಕಳ್ರಿ ಅಂತ ನಾನು ಬಲವಂತ ಮಾಡಿ ಬಿಡ್ಕಣಿದ್ಕೆ ಮೂರನೇದು ಅದು ಗಂಡಾಗೈತೆ ಅಲ್ಲಿ. ಥೋ ಹೋಗತ್ತ, ನಮ್ಗೆ ಯಾಕೆ ದೇವ್ರಮ್ಮ ನಿಂಗೆ ಒದ್ದದ್ ಒದ್ದದ್ ಕೊಡ್ತಾನತ್ತು, ನಮ್ಗೆ ಹೆಣ್ಣು ಹುಡುಗರು ಇಲ್ಲ, ಹೆಣ್ಣು ಹುಡುಗರು ಇಲ್ಲದ ಮನೆ ಮನೆನೇ ಅಲ್ಲ ಹೋಗತ್ತ. ಹ್ಞೂ, ನನಗೆ ಹೆಣ್ಣು ಹುಡುಗರು ಇರ್ಬೇಕಮ್ಮ ಮನೆಯಾಗೆ. ನಾನು ಹೇಳಿಲ್ವೇಕಿ? ಹಾಂ, ನೀನು ಹೆಣ್ಣು ಬಗ್ಸಿರ್ ಗಂಡೆ ಆಗೋದು ಅಂತ. ಅಯ್ಯೋ, ನೀನಂತೂ ಯೋಸ್ ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ದಮ್ಮ ಅಲ್ಲಿ. ಹ್ಞೂ ಕಣೆ, ನಾನು ಕರಿಯಮ್ಮ ಕೈ ಮುಕ್ಕೊಂಡಿದ್ದೆ, ರಸ್ಮಕ್ಕೋ ಸೀರೆ ತಕೊಂಬಂದು ಒಂದು ಕುರಿ ಕಡ್ದು ಮೊಡ್ಲಕ್ಕಿ ಎಲ್ಲ ಕೊಡ್ತೀನಮ್ಮ, ಪೂಜೆ ಮಾಡಿಸ್ತೀನಿ ಅಂತ ಹೇಳಿ ಕೈ ಮುಕ್ಕೊಂಡಿದ್ದೆ. ಹ್ಞೂ, ಏನು ಮಾಡ್ತೀವಿ, ಎಣ್ಣ ಆಗ್ಲಿಲ್ವಲ್ಲ. ಏ ಎಲ್ಲ ಪರಮಾತ್ಮ ಟಮ್ಮ. ಹ್ಞೂ, ನಾ ಬಾಗಿಸ್ತಂಗೆ ಕೊಟ್ರ ಆತಲ್, ಏನು ಮಾಡ್ತೀಯ ನೀನು? ಪಾಪ ಹೆಣ್ಣು ಹುಡುಗಿನ ಬೋಲ್ ಆಸೆ ಪಡ್ತಿದ್ದೆ, ಹೆಣ್ಣು ಹುಡುಗರಿಲ್ಲ ಅಂತ ಹೇಳಿ. ಅದಕ್ಕೆ ನೋಡು ದೇವರಮ್ಮ ನಿನಗೆ ಕೊಟ್ಲೇ ಇಲ್ಲ. ಹಾಂ, ಬಾಗ್ಸಿತ್ ಕೊಡಲ್ ಕಣ. ಹಾಂ, ಹೆಣ್ಣು ಬಗಸ್ತಾರೆ ಗಂಡು ಆಗ್ತವೆ, ಗಂಡು ಬಗಸ್ತಾರೆ ಹೆಣ್ಣು ಆಗ್ತವೆ, ಹಿಂಗೆಲ್ಲ ಉಲ್ಟಾಗುತ್ತೆ.
ಏನು ಮಾಡೋಣ ಲಸ್ಮಕ್ಕ, ಬೋಲ್ ಬೇಜಾರಾತ್ ಕಣೆ. ಹ್ಞೂ ಹೋಗತ್ತ. ಯಾಕೆ ಲಸ್ಮಕ್ಕಯ್ಯ ಹಿಂಗೆ ಕೂಕಂಡಿದ್ರೆ? ಏನಿಲ್ಲ ಕಣೆ ಬರ್ತಮ್ಮ, ಸುಮ್ಮನೆ ಹಿಂಗೆ ಕೂಕಂಡ್ವಿ. ನಿಂಗಜ್ಜಿ ಸಸಿಗೆ ಮೂರನೇದು ಗಂಡಾತಂತಿ. ಹ್ಞೂ ಆ ಎರಡನೇ ಏಳ್ಗೆ ಮೊಮ್ತಮ್ಗೆ ಮೂರನೇದು ಗಂಡಾತಂತಿ. ಅದಕ್ಕೇನೆ ಬೇಜಾರಾಗಿತ್ತು ನಿಂಗಜ್ಜಿ. ಅದಕ್ಕೆ ನೋಡಿ ದೇವ್ರಮ್ಮನ ಅದ್ ಬಗಸ್ತಾರ ಅದನ್ನು ಕೊಡಲ್ಲ ಅಂತ ಮಾತಾಡ್ತಿದ್ವಿ. ಹ್ಮ್ ಅದೆಲ್ಲ ಪರಮಾತ್ಮನ ಕೈಯಾಗೈತೆ, ನಮ್ಮ ಕೈಯಾಗ ಏನೂ ಇಲ್ಲ, ಎಲ್ಲ ಅವನ ಕೈಯಾಗೈತೆ ಅಂತ ಮಾತಾಡ್ತಿದ್ವಿ ಕಣೆ ಬರ್ತಮ್ಮ. <laughs> ನಿಂಗಜ್ಜಿ ಪಾಪ ಹೆಣ್ಣು ಹುಡುಗರಿಲ್ಲ ಅಂತ ಅಳುತ್ತಿ. ನಾನು ನಮ್ಮ ಅಮ್ಮನಿಗೆ ಎರಡು ಹೆಣ್ಣು ಹುಡುಗರು ಆದ್ವು ಅಂತ ನಾನು ಚಿಂತೆ ಮಾಡ್ತೀನಿ. ಹಾಂ ಹಿಂಗೆ ನೋಡು, ನಾನು ಎರಡನೇದು ನಮ್ಮ ಅಮ್ಮನಿಗೆ ಗಂಡಾಗುತ್ತೆ ಅಂತ ಬೋಲ್ ಆಸೆಯಾಗಿದ್ದೆ ಕಣ್ಲಸ್ಮಕ್ಕಾಯಿ. ಹಾಂ ನಮ್ಮ ಶ್ರೀದೇವಿಗೆ ಮೂರನೇ ಎರಡನೇದು ಗಂಡು ಹುಡುಗ ಆಗುತ್ತೆ ಅಂತ ಬೋಲ್ ಆಸೆಯಾಗಿದ್ದೆ. ಹಾಂ ಹೆಣ್ಣು ಹುಡುಗ ಅಂತ ನನಗೆ ಬೋಲ್ ಬೇಜಾರಾತು. ಏನು ಮಾಡೋಣ, ಅದೇ ನಮ್ಮ ಕೈಯಾಗಿಲ್ಲ ದೇವರಮ್ಮನ ಹಂಗೆ ಮತ್ತೆ ಗಂಡು ಬಾಗಿಸ್ತಾರೆ ಹೆಣ್ಣು ಕೊಡ್ತಾನೆ, ಹೆಣ್ಣು ಬಾಗಿಸ್ತಾರೆ ಗಂಡು ಕೊಡ್ತಾನೆ. ಹ್ಞೂ ಅದೆಲ್ಲ ಅವನ ಕೈಯಾಗೈತಮ್ಮ, ನಮ್ಮ ಕೈಯಾಗ ಏನಿಲ್ಲ. ಬಾಗ್ಸಿದ್ದೆಲ್ಲ ಕೊಡಂಗಿದ್ರಿ ಇನ್ಯಾಕೆ? ಹ್ಞೂ ಬಿಡತ್ತ ಸಾಕು, ನಾವೇನೇ ಅತ್ತ ಏ ಹೋಗಿ ಅತ್ತವ್. ಹಾಂ ನನಗೂ ಹೆಣ್ಣು ಹುಡುಗರು ಇಲ್ಲ, ನನಗೂ ಎರಡು ಬರೀ ಗಂಡು, ನನಗೂ ಎರಡು ಗಂಡು. ಅವಳು ದೊಡ್ಡ ಅವಳಿಗೂ ಅವಳಿಗನ ಒಂದು ಹೆಣ್ಣಾತೆ ಇಲ್ಲ. ಹ್ಞೂ ಅವಳಿಗೂ ನಾನು ಅವಳಿಗೇನೆ ಮೊದಲೇ ದೊಡ್ಡ ಸಸಿಗೆ ಅವಳಿಗೆ ಮೊದಲೇದು ಹೆಣ್ಣಾಗ್ಲಿ ಅನ್ಕಂಡೆ. ಹ್ಞೂ ಅವಳಿಗೂ ಎರಡು ಗಂಡೆ ಆದ್ವು. ಅವಳು ಆಪ್ರೇಷನ್ ಮಾಡಿಸ್ಕೊಂಡ್ಳು, ಇವಳು ಆಪ್ರೇಷನ್ ಮಾಡಿಸ್ಕೊಂಡ್ ಏನ್ ಬಳು. ನಾನು ಬೇಡ ಕಣಮ್ಮ ಬಿಡು, ಮೂರನೇದು ಒಂದು ಹೆಣ್ಣು ಪಿಳ್ಳಾಗ್ಲಿ ಅಂತ ಬಿಡ್ಕಂಡು ಅದು ಗಂಡೆ ಆತು ಹೋಗತ್ತ. ಹೆಣ್ಣು ಹುಡುಗರು ಇಲ್ಲದ ಮನೆನೇ ಮನೆನೇ ಅಲ್ಲ ಕಣ್. ಗೌರಮ್ಮನಾಗ ಹಂಗೇನೆ ಆ ಸಾಕಮ್ಮನವರು ಅವ್ರ ಮೊಮ್ಮಗಳಿಗೆ ಎಂತ ಚೆನ್ನಾಗಿ ಶಾಲೆ ಉಡಿಸ್ಕೊಂಡು ಹೂವು ಮುಡಿಸ್ಕೊಂಡು ಎಲ್ಲ ಚಂದ ಕರ್ಕೊಂಡು ಹೋಗ್ತಾರೆ. ನನಗೆ ಹೆಣ್ಣು ಹೆಣ್ಣು ಹುಡುಗರು ಇಲ್ಲ. ಹ್ಞೂ ನನಗಂತೂ ಇಲ್ಲ, ನನ್ನ ಮಕ್ಳಿಗನ ಆಗಲಿ ಅಂದರೆ ನನ್ನ ಮಕ್ಳಿಗೂ ಆಗಲಿಲ್ಲ. ಹ್ಞೂ ನನ್ನ ಮಕ್ಳು ಹೊಟ್ಟೆಗನ ನೋಡೋಣ ಹೆಣ್ಣು ಹುಡುಗರ್ನ. ಹಾಂ ಹೂವು ಪವ್ವ ಮುಡ್ಸೋದು, ತಲೆ ಪಲೆ ಬಾಸೋದು, ಅದು ನೋಡಿದ್ರೆ ಸಂತೋಷ ಆಗುತ್ತೆ. ನೀನು ಹಂಗೆ ಯೋಚನೆ ಮಾಡ್ತೀಯ. ಹ್ಞೂ ಒಬ್ಬೊಬ್ರೇ ಹೆಣ್ಣು ಹುಡುಗರಿಗೆ ಓಟು ಹೊಂದಿಸ್ಬೇಕು, ಹೂವು ಸಾರ ಬಾಳೆ ಓಟು ಹೊಂದಿಸ್ಬೇಕು ಅಂತಾರೆ. ಹ್ಞೂ ನೀನು ಅವೆಲ್ಲ ಮಾಡಕ್ಕೆ ಇಷ್ಟ ಅಂತೀಯ. ಹ್ಞೂ ಕಣೆ, ನನಗೆ ಹೆಣ್ಣು ಹುಡುಗರು ಅಂದ್ರೆ ಬೋಲ್ ಇಷ್ಟ ಕಣೆ ಲಸ್ಮಕ್ಕು. ತಲೆ ಬಾಸೋದು, ಹುಡುಗರಿಗೆ ಬಟ್ಟೆ ಇಕ್ಕೋದು ನೋಡು. ಹೆಣ್ಣು ಹುಡುಗರು ಅವು ಎಂತೆಂಥ ಡಿಗ್ ಡಿಜನ್ ಬಟ್ಟೆ ಇಕ್ತಾರೆ. ಹ್ಞೂ ಆ ಸಾಕಮ್ಮನ ಮೊಮ್ಮಗಳಿಗೆ ನೋಡು ಎತ್ಕೊಂಬತ್ತಾಳೆ, ಹಂಗೇನೆ ಎಂತೆಂಥ ಬಟ್ಟೆ ಇಕ್ತಾರೆ. ಹ್ಞೂ ಈಗ ಗಂಡು ಹುಡುಗರಿಗೆ ಆತಿತ್ಯ ಕಣೆ. ಏ ಹೋಗತ್ತ. ಹ್ಞೂ ನನಗೆ ತಲೆ ಪಲೆ ಬಾಸೋದು, ಹುಡುಗರಿಗೂ ಮುಡ್ಸೋದು, ಟೇಪ್ ಹಾಕೋದು ಅಂದ್ರೆ ಬೋಲ್ ಇಷ್ಟ. ಹ್ಞೂ ನಾನು ಯಾವನ ಕಾರ್ದು ತಲೆ ಪಲೆ ಬಾಸ್ತೀನಿ. ನನಗೆ ಹೆಣ್ಣು ಹುಡುಗರು ಇಲ್ಲ, ಇನ್ನೇನು ಮಾಡೋಣ? ಏ ಹೋಗತ್ತ, ಬೋಲ್ ಬೇಜಾರಾತ್ ಕಣೆ, ಅದಕ್ಕೆ ನಾನು ನೋಡಕ್ಕೆ ಹೋಗ್ಲಿಲ್ಲ. ಬಿಡತ್ತ, ಅವಳೇನು ಮಾಡಿಕ್ಕೆ ಮದ್ ಯಾರು ಮಾಡಿಕ್ಕೆ ಮದ್ವ ಅಲ್ಲಮ್ಮ. ಹ್ಞೂ ಅದು ಪರಮಾತ್ಮ ಆಟ, ಪರಮಾತ್ಮೆ ಆತ್ ಕೊಡ್ತಾನ ಅದನ್ನ. ಹ್ಞೂ ಏನು ಮಾಡೋಕ್ಕಾವತ್ ಬಿಡು. ಹ್ಞೂ ಅವು ಬೆಳಕಂತವತ್ ನೀನು. ಹ್ಞೂ ಗಂಡು ಗಂಡು ಅಂತಾರಮ್ಮ, ನೀನೇ ಹೆಣ್ಣು ಹುಡುಗರು ಅಂಬೋದು.
ಏ ತಗ್ಯತ್ತ, ಹ್ಞೂ ಗಂಡು ಗಂಡು ಅಂತಾರೆ ಸುಮ್ಮನೆ ಯಾತ್ಕತ್ತ. ನನ್ನ ಮಗಳ ಇದ್ದಾಳೆ ಅಂತ ಒಂದಿನ ಹೋಗಿ ಮಗಳ ಮನೆಯಾಗೆ ಇದ್ದು ಸಂತೋಷ ಪಡ್ತೀನಿ ಅಮ್ಮಂಗಿಲ್ಲ ಏನಿಲ್ಲ. ಹ್ಞೂ ಎಲ್ಲಾರು ಬಸ್ರಿ ಬಾಣ್ತನ ಮಾಡಿ ಕಳಿಸ್ತಾರೆ. ನೀನು ಬರ್ತಮ್ಮ ನೋಡಿ ನಿನ್ನ ಮಗಳಿರೋದಕ್ಕೆ ಕರ್ಕೊಂಬಂದು ಎರಡು ಹುಡುಗರ್ದು ಬಾಣ್ತನ ಮಾಡಿ ಕಳಿಸ್ತೀನಿ. ನಾನು ಯಾರ್ದು ಮಾಡೋಣ? ಯಾವ ಹೆಣ್ಣು ಹುಡುಗರು ಇಲ್ಲ ಏನಿಲ್ಲ. ಅಲ್ಲ ನನ್ಗಂತ ಇಲ್ದಿದ್ರ ನಾವು ಹೋಗ್ಲಿ, ನಮ್ಮ ಹುಡುಗರ್ಗನ ಆಗಿದ್ರತ್ತ ಅವನ ನನ್ನ ನೋಡಿ ಸಂತೋಷ ಪಡ್ತಿದ್ದೆ. ಹೆಣ್ಣು ಹುಡುಗರು ಇರ್ಬೇಕು ಕಣೆ, ಹೆಣ್ಣು ಹುಡುಗರು ಇದ್ರೆ ಮನೆಯ ಮಹಾಲಕ್ಷ್ಮಿ ಇದ್ದಂಗೆ. ಹ್ಞೂ ಲಕ್ಷ್ಮಿ ಇದ್ದಂಗೆ ಕಣೆ. ಬರ್ತಮ್ಮ, ಹೆಣ್ಣು ಹುಡುಗರು ಇರ್ಬೇಕು ಒಂದು ಮನೆ ಅಂದಮೇಲೆ ಒಂದು ಹೆಣ್ಣು ಹುಡುಗಿ ಇರ್ಬೇಕು. ಹ್ಞೂ ಒಂದು ಹೆಣ್ಣು ಹುಡುಗರು ಇರ್ಬೇಕಮ್ಮ ತಾಯಿ. ಅವು ನಮ್ಮ ಕೈಯಾಗಿಲ್ಲ, ನಮ್ಮ ಕೈಯಾಗಿದ್ದಿದ್ರೆ ಯೋಚನೆ ಮಾಡ್ಬೋದಾಗಿತ್ತು, ಯಾವ್ದು ಬೇಕಾದ್ ಮಾಡಿ ಇಕ್ಕೋಬೋದಾಗಿತ್ತು. ಹ್ಞೂ ಅದು ನಮ್ಮ ಕೈಯಾಗಿಲ್ಲ ಬಿಡ, ನಿಂಗ ಕೈಯಾಗ ಯಾಕೆ ಯೋಚನೆ ಮಾಡ್ತೀಯ ನೀನು? ಹ್ಞೂ ಏನು ಗೊಂಡಾಗ್ಯವತ್ತ ಮೂರುನು. ಏ ಬ್ಯಾಡ್ತಾಯಿ ನನಗೆ. ಹ್ಞೂ ನನಗೆ ಹೆಣ್ಣು ಹುಡುಗರು ಬೇಕು, ನನಗೆ ಹೆಣ್ಣು ಹುಡುಗರು ಅಂದ್ರೆ ಬೋಲ್ ಇಷ್ಟ. ನನಗೆ ಹೆಣ್ಣು ಹುಡುಗರು ಆಗ್ಬೇಕಮ್ಮ ತಾಯಿ. ಹ್ಞೂ ನನಗಂತೂ ಹೆಣ್ಣು ಹುಡುಗರ್ನ ಕಂಡ್ರೆ ಅಂತೆಂತ ಬಟ್ಟೆ ಇಕ್ಕೊಂಡಂತ ಚೆನ್ನಾಗಿ ಓಡಾಡ್ತಾವೆ ಹೆಣ್ಣು ಹುಡುಗರು, ಹೆಂಗೆ ಓಡಾಡ್ತಾವ ಹಂಗೇನೆ. ಹ್ಞೂ ಇವಕ್ಕೊಂದು ಅಂಗಿ ಸೆಡ್ಡಿ ಇಕ್ಬೇಕು ಹುಡುಗರ್ಗೆ, ಬಡ ಚೆನ್ನಾಗಿ ಕಾಣಲ್ಲ. ತಲೆ ಪಲೆ ಬಾಸಕ್ಕೆ ನನಗೆ ತಲೆ ಪಲೆ ಬಾಸೇನು ಮುಡ್ಸೇನು ಹುಡುಗರಿ ಬಳೆ ತೊಡ್ಸೇನು ಅಮ್ಮಂಗೆ ಆಗುತ್ತೆ. <laughs> ನೀನು ಇವೆಲ್ಲ ಆಸೆ ಇಕ್ಕೊಂಡ್ರದಕ್ಕೆ ಮತ್ತೆ ನಿನಗೆ ಆಗಿಲ್ಲ. ಹ್ಞೂ ನೀನು ಅವನ್ನೆಲ್ಲ ಬೋಲ್ ಆಸೆ ಪಡ್ತೀಯ. ಹೆಣ್ಣು ಹುಡುಗರಿಗೆ ಹೂ ಮುಡ್ಸೋದು, ತಲೆ ಬಾಸೋದು, ಬಳೆ ಬಳೆ ತೊಡಸ್ನಿ ಎಂಬುದು, ಬಟ್ಟೆ ತಾಂಸ್ನಿ ಎಂಬುದು, ಇವೆಲ್ಲ ಬೋಲ್ ಆಸೆ ಪಡ್ತೀಯ ನೀನು. ಅದಕ್ಕೇನೆ ನಿನಗೆ ಹೆಣ್ಣು ಹುಡುಗರು ಆಗಿಲ್ಲ. ಹ್ಞೂ ಅವನ್ನೆಲ್ಲ ಆಸೆ ಬಿಟ್ಟು ಬಿಡ್ಬೇಕು. ಏ ಹೋಗು. ಹ್ಞೂ ಮೊನ್ನೆ ಆಲೆನೆ ಇದು ಮೂರನೇದು ಎಂಟು ಪಿಳ್ಳೆ ಆಗುತ್ತೆ ಅಂತ ನಾನು ಆಲೆ ಒಂದು ಸಣ್ಣದೊಂದು ಅಂಗಿ ತಂಡಿದ್ದೆ, ಒಂದು ಫ್ರಾಕ್ ಅಂತದ. ಹ್ಞೂ ಮೊನ್ನೆ ಯಾರೋ ಬಂದಿದ್ರು ಕಣಿ, ಎಂತ ಚೆನ್ನಾಗಿದ್ವು. ಹ್ಞೂ ಇವಾಗ ನಮ್ಮ ಸಸಿಗೆ ಮೂರನೇದು ಹೆಣ್ಣು ಹುಡುಗಿ ಆಗುತ್ತೆ ಅಂತ ಹೇಳ್ತಾ ಅಂಡೆ. ಹ್ಞೂ ಹೋಗತ್ತ ಬೋಲ್ ಬೇಜಾರಾತ್ ಕಳೆಯಲ್ಲ ಮಕ್ಕ. ಅದಕ್ಕೆ ಮತ್ತೆ ಆಸೆ ಇಕ್ಕೆ ಮಕ್ಕ ಹೋಗ್ಬಾರ್ದು ಅಂಬೋದು. ಮುಂದಾಗ್ಲೇ ನೋಡಮ್ಮ ಆಲೆ ಫ್ರಾಕ್ ತಂಡು ಇಕ್ಕೊಂಡ ಇದೀಯ. ಹ್ಞೂ ಅದು ಗಂಡಾತು ನೀನು ಬಿಡಾತ ಹೋಗ್ಲಿ. ಹ್ಞೂ ಯಾರ್ಗನ ನೋಡಕ್ ಹೋಗಿ ಯಾರ್ದನ ಹೆರಿಗೆ ಆಗುತ್ತಲ್ಲ ನಿಮ್ಮ ಅರ್ಧ ಯಾರನ. ಹ್ಞೂ ಹೆಣ್ಣು ಹುಡುಗರು ಹೆರಿಗೆ ಆದ್ರೆ ತಗೊಂಡಂಗೆ ನೋಡಕ್ ಹೋದಾಗ ಕೊಟ್ಟು ಬಾ. ಹ್ಞೂ ಯಾವ್ದನ್ನ ನಾಮ್ಕಣ ಪಾಮ್ಕಣ ಇದ್ದಾಗ ಹೆಣ್ಣು ಹುಡುಗರ್ದು ಸುಮ್ಮನೆ ಅದೊಂದು ಅದೊಂದು ಆದ್ರೆ ಯಾವುದೂ ಇರಲ್ಲ ಮುಂದೆ ಹೆಣ್ಣು ಒಂದು ಗಂಡು. ಹ್ಞೂ ನೀನೇನು ಹೇಳ್ತೆ ಕೆಂಚಜ್ಜಿ? ಹಾಂ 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 ಹಂಗೆ ನಮಗೆ ಸರಿ ಸಮನ ಕೊಟ್ಬಿಟ್ರೆ ದೇವ್ರನ್ನ ಯಾರು ನೆನೆಸ್ತಾರ ತಾಯಿ? ಹ್ಞೂ ಯಾರು ನೆನ್ಸಲ್ಲ. ಹ್ಞೂ ಅತ್ತೆ ಮತಿ <laughs> ದೇವ್ರಂಬನು ನಾವು ಯಾವ್ದಕ್ಕೆ ಯಾವ್ದು ಭಾಗಿಸ್ತೀವಿ ಅದಕ್ಕೆ ಉಲ್ಟಾ ಮಾಡ್ಬಿಡ್ತಾನೆ. ಏ ನನಗೇನು ಓಸು ಹೆಣ್ಣು ಹುಡುಗರಾಗಿದ್ರು ನಮ್ಮ ಹುಡುಗರು ನಾನೇನು ಯೋಚನೆ ಮಾಡ್ತಿರ್ಲಿಲ್ಲ. ಹ್ಞೂ ಹೆಣ್ಣು ಹುಡುಗರು ಇರ್ಬೇಕು ತಾಯಿ. ನೀನು ಇಲ್ವಲ್ಲ ನಿಂಗಜ್ಜಿ, ಅದಕ್ಕೆ ಹಿಂಗೆ ಅಂತೀಯ. ಇದ್ದಾರು ಹೆಣ್ಣು ಹುಡುಗರು ಬೇಡಪ್ಪ ಗಂಡಾದ್ರೆ ಸಾಕು ಅಂತಾರೆ. ಹ್ಞೂ ಹಿಂಗೆ ಅವ್ರು ಅವಿದ್ದಾರ್ಗ ಇವು ಆಸೆ, ಇವಿದ್ದಾರ್ಗ ಅವ ಆಸೆ, ಹಿಂಗೇನೆ. ಹ್ಞೂ ಹೆಣ್ಣು ಗಂಡು ಕೂಡ ಇರಬೇಕು, ಬರೀ ಅವೇ ಇರಬಾರ್ದು, ಬರೀ ಇವೇ ಇರಬಾರ್ದು. ಇದು ಒಂದಾಗಿದ್ರು ಸಾಕಾಯ್ತು ಕಣೆ, ನನಗೆ ಅದೇ ಬೋಲ್ ಆಸೆ ಆಗಿತ್ತು. ಇದು ಒಂದು ಎಂಟು ಪಿಳ್ಳಾಗಿದ್ರು ಸಾಕಾಯ್ತು, ಆಸೆನೆಲ್ಲ ಕಳ್ಕೊಂತಿದ್ದಿ. ಬೇಡತ್ತ ಹೋಗ್ಲಿ. ಹ್ಞೂ ಯಾಕೆ ಯೋಚನೆ ಮಾಡ್ತಿ? ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ನಿಂಗಜ್ಜಿ ನಮ್ಮ ಮನೆಯಾಗ ಹೆಣ್ಣು ಹುಡುಗರು ಇಲ್ಲ ಅಂತ ಅಳ್ತೈತಿ. ಹ್ಞೂ ಹೆಣ್ಣು ಹುಡುಗರು ಇಲ್ಲ ನಮ್ಮ ಮನೆಯಾಗೆ, ಹೆಣ್ಣು ಹುಡುಗರು ಇಲ್ಲದ ಮನೇನೇ ಮನೆ ಅಲ್ಲ ಹ್ಞೂ ಅಂತ ಅಳ್ತೈತಿ. ಹ್ಞೂ ಅವಜ್ಜಿಗೂ ಎರಡು ಗಂಡು ಹುಡುಗರು, ಹೆಣ್ಣು ಹುಡುಗರು ಇಲ್ಲ. ದಡ್ನೆ ಫಸ್ಟ್ನೇ ಸಸಿಗೂ ಅದಕ್ಕೂ ಎರಡು ಗಂಡು, ತೀರ ಎರಡನೇ ಸಸಿಗೂ ಎರಡು ಗಂಡಾಗಿದ್ದು, ಈಗ ತಿರ್ಗಿ ಮೂರನೇದು ಗಂಡಾಗೈತಂತೆ. ಅದಕ್ಕೆ ಮೂರನೇದ ಹೆಣ್ಣು ಹುಡುಗಿ ಆಗಲಿ ಅಂತ ಬಿಡ್ಕೊಂಡಿದ್ರು. ಅವ್ರಿಗೂ ಇಲ್ಲ, ದೊಡ್ಡರ್ಗ ಅವರು ಆಪ್ರೇಷನ್ ಮಾಡಿಸ್ಕೊಂಡ್ರು. ನನಗೂ ಇಲ್ಲ. ಇದನ್ನು ಬಿಡ್ಕೊಳಮ್ಮ ಅಂತ ಎರಡನೇ ಸಸಿಗೆ ಅವಳು ಬಿಡ್ಕೊಂಡಿತ್ತು. ಅದು ಮೂರನೇದು ಗಂಡಾತು. ಹ್ಞೂ ಬರೇ ಓಸುಗೊಂಡು ನಮ್ಮ ಮನೆಯಾಗ ಹೆಣ್ಣು ಹುಡುಗರಿಲ್ಲ, ಹೆಣ್ಣು ಹುಡುಗರಿಂದ ಇದ್ರೆ ಚಂದ, ತಲೆ ಬಸೇನು ಮುಡ್ಸೇನು ಬಳೆ ತೊಡ್ಸೇನು, ಆ ಗಂಡು ಹುಡುಗರಿಗೆ ಆತ್ ಮಾಡ್ತೇನು ಅಂತ ನಿಂಗಜ್ಜಿ ಬೋಲು ಅಳ್ತೈತಿ. ಹ್ಞೂ ಮನ್ಸಿಗೆ ಬೇಜಾರ ಮಾಡ್ಕೊಂಡೈತಿ. ದೇವರಂಬ ಹಿಂಗೆ ನೋಡ್ರಿ. ಹ್ಞೂ ಹೆಣ್ಣು ಬಾಗಿಸ್ತಾರಿಗೆ ಗಂಡು ಕೊಡ್ತಾನೆ, ಗಂಡು ಬಾಗಿಸ್ತಾರಿಗೆ ಹೆಣ್ಣು ಕೊಡ್ತಾನೆ. ಅದೆಲ್ಲ ನಮ್ಮ ಕೈಯಾಗಿಲ್ಲ, ಏನು ಮಾಡ್ತೀವಿ? ಹ್ಞೂ ಯೋಚನೆ ಮಾಡಿದ್ರೆ ಏನು ಬರಂಗಿಲ್ಲ. ನಿಂಗಜ್ಜಿಗಂದ್ರೆ ಬೋಲ್ ಇಷ್ಟ ಹೆಣ್ಣು ಹುಡುಗರು ಅಂದ್ರೆ. ಅಂದರೆ ಹೆಣ್ಣು ಹುಡುಗರು ಇದ್ದರೆ ಒಂದು ಮನೆಯಾಗೆ ಮಹಾಲಕ್ಷ್ಮಿ ಇದ್ದಂಗೆ, ಹ್ಞೂ ಲಕ್ಷ್ಮಿ ಇದ್ದಂಗೆ. ಹ್ಞೂ ಒಂದು ಹೆಣ್ಣು ಹುಡುಗಿ ಇರಬೇಕು. ಏನು ಮಾಡ್ತೀಯ? ನಿಂಗಜ್ಜಿ ಬೇಜಾರಾಗೈತೆ ಪಾಪ. ಹ್ಞೂ ಏನು ಮಾಡೋಕ್ಕಾಗ್ತಾವ, ನಮ್ಮ ಕೈಯಾಗಿಲ್ವಲ್ಲ ಎಲ್ಲ ದೇವ್ರ ಆಟ. ಅದೆಲ್ಲ ನಾ ಮಾಡಿಕೆ ಮೊದಲ್ಲ, ಪರಮಾತ್ಮನಾಟ. ಹ್ಞೂ ಏನು ಮಾಡೋಕ್ಕಲ್ಲ. ನಿಮ್ಮ ಮನೆಯಾಗೆ ಎಷ್ಟು ಜನ ಮಕ್ಕಳಿದ್ದಾರೆ ನಿಮಗೆ ಅಂತವು ಅಂತ ಕಮೆಂಟ್ ಮಾಡ್ರಿ. ನಿಮ್ಮ ಮನೆಯಾಗ ಒಂದು ಮಹಾಲಕ್ಷ್ಮಿ ಒಂದು ಲಕ್ಷ್ಮಿ ಐತಾ, ಆ ಲಕ್ಷ್ಮಿ ಹೆಸ್ರು ಏನು ಅಂತ ಕಮೆಂಟ್ ಮಾಡ್ರಿ. ಹಾಂ ನಿಂಗೆ ಅಜ್ಜಿಗೆ ಅಂತೂ ಬೋಲ್ ಇಷ್ಟ ಹೆಣ್ಣು ಹುಡುಗರು ಅಂದ್ರೆ, ತಲೆ ಭಾಷೆನು ಮುಡ್ಸೇನಂತ ಬೋಲ್ ಆಸೆ ಪಡುತ್ತೆ. ಹ್ಞೂ ನಿಮ್ಮ ಮನೆಯಾಗಿದ್ದರೆ ಹೆಣ್ಣು ಹುಡುಗರು ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.